Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿ ಇರಬೇಕು ಅಂತಂದರೆ ಏನೆಲ್ಲ ನಾವು ಮಾಡಬೇಕಾಗುತ್ತೆ, ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಮೊದಲನೇದಾಗಿ ಯಾವಾಗಲೂ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ಬೇಕು ಅಂತಂದರೆ ಮನೇನ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ಮನೆ ಸುತ್ತ ಹಾಕಿರೋಂಥ ಕಾಂಪೌಂಡ್ ಒಳಗಡೆ ಯಾವುದೇ ರೀತಿ ಬೇಡವಾದ ಕಸ ಕಡ್ಡಿಗಳಿರಬಾರ್ದು. ತುಂಬ ಸ್ವಚ್ಛತೆಯಿಂದ ನೋಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಏನಾದರೂ ನಮಗೆ ಬೇಡದೇ ಇರೋ ವಸ್ತುಗಳು, ಮನೆಯಲ್ಲಿ ಹರಿದೋಗಿರೋ ಬಟ್ಟೆಗಳಾಗಿರ್ಬೋದು, ಒಡೆದೋಗಿರೋ ಕನ್ನಡಿಗಳಾಗಿರ್ಬೋದು, ಈ ರೀತಿ ಎಲ್ಲನೂ ನಾವು ಅದು ಯೂಸ್ ಮಾಡ್ತೀವೋ ಬಿಡ್ತೀವೋ ಒಂದು ಮೂಲೆಯಲ್ಲಿ ಹಾಕ್ಬಿಟ್ಟಿರ್ತೀವಿ. ಸೊ ಅದನ್ನೆಲ್ಲನೂ ಡೀಕ್ಲಟರ್ ಮಾಡ್ಕೋಬೇಕಾಗುತ್ತೆ. ಸೊ ಯಾವಾಗ್ಲೂ ನಮ್ಮ ಮನೇಲಿ ಎಷ್ಟು ಕಸ ನಾವು ತುಂಬ್ಕೊಂಡಿರ್ತೀವೋ ಮನಸ್ಸು ಕೂಡ ಅಷ್ಟೇ ಒಂದು ರೀತಿ ಹಿಂಸೆ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ನಮಗೇನು ಬೇಡ, ಮನೇಲಿರೋಂಥ ವಸ್ತುಗಳಲ್ಲಿ ಏನು ಬೇಡ ಆಗಿರುತ್ತೆ ಅದನ್ನೆಲ್ಲ ಆದಷ್ಟು ಡೀಕ್ಲಟರ್ ಮಾಡಿದ್ರೆ ಒಳ್ಳೆಯದು. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ ಮನೇನ ಸ್ವಚ್ಛ ಮಾಡೋದು ಬೇರೆ, ಆದರೆ ಪ್ರತಿನಿತ್ಯ ಮನೇನ ಸ್ವಚ್ಛ ಮಾಡ್ಕೊಳ್ಳೋದು ಬೇರೆ. ಯಾವಾಗಲೋ ಒಂದು ಸಲ ಮನೇನ ಸ್ವಚ್ಛ ಮಾಡೋದ್ರ ಬದಲು ಪ್ರತಿನಿತ್ಯ ಅವಾಗವಾಗ ಸ್ವಲ್ಪ ಸ್ವಲ್ಪ ಸ್ವಚ್ಛ ಮಾಡಿಕೊಂಡ್ರೆ ನಮಗೂ ಕೂಡ ಅದು ಈಸಿ ಆಗುತ್ತೆ. ಮನೆ ಗೇಟು ಮತ್ತು ಮುಖ್ಯ ದ್ವಾರ ಬಾಗಿಲು ಯಾವುದೇ ರೀತಿ ಕೆಟ್ಟ ಶಬ್ದ ಬರ್ ಬರದೇ ಇರೋ ಹಾಗೆ ನೋಡ್ಕೊಬೇಕು. ಮನೆ ಒಳಗಡೆ ಬರಬೇಕಾದ್ರೆ ಬಾಗಿಲಲ್ಲಿ ಪಾದರಕ್ಷೆಗಳು, ಸ್ಲಿಪ್ಪರ್ಸು ಇವೆಲ್ಲನೂ ಕಾಣಿಸ್ದೇ ಇರೋ ಹಾಗೆ ಇಟ್ಕೋಬೇಕು. ಹಾಗೆಯೇ ನಿಮಗೇನಾದರೂ ಆ ಥರ ಮೇಯ್ನ್ ಡೋರು ಅಥವಾ ಮೇಯ್ನ್ ಗೇಟು ಸೌಂಡ್ ಬರ್ತಾಯಿದ್ರೆ ಅದನ್ನು ಕಾಲ ಕಾಲಕ್ಕೆ ಗ್ರೀಸ್ ಮಾಡಿಕೊಂಡು ಇಟ್ಕೋಬೇಕು. ಹಾಗೆ ಮನೆಗೆ ಬರೋ ಟೈಮ್, ಮನೆಗೆ ಇನ್ನೇನು ಮನೆಗೆ ಎಂಟ್ರಿ ಆಗೋ ಟೈಮಲ್ಲಿ ಬಾಗಿಲಲ್ಲೇ ನಮ್ಮ ಸ್ಲಿಪ್ಪರ್ಸ್ನೆಲ್ಲನೂ ಬಿಡಬಾರ್ದು. ಅದನ್ನೆಲ್ಲನೂ ಒಂದು ಕಡೆ ನೀಟಾಗಿ ಎತ್ತಿಟ್ಕೋಬೇಕಾಗುತ್ತೆ. ಮನೆ ಹೊಸಲಿಗೆ ಯಾವಾಗೂ ರಂಗೋಲಿ ಹರ್ಷ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಈ ಹೂವನ್ನು ಇಡಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ಒಂದು ಪಾಸಿಟಿವಿಟಿ ಇರುತ್ತೆ. ನಮಗೂ ಕೂಡ ಮನೆಗೆ ಎಂಟ್ರಿ ಆಗ ಆಗೋ ಟೈಮಲ್ಲಿ ಒಂದು ರೀತಿ ಖುಷಿ ಕೊಡುತ್ತೆ. ಈವನ್ ಬೇರೆ ಯಾರಾದರೂ ನಮ್ಮ ಮನೆಗೆ ಗೆಸ್ಟ್ ಬಂದಾಗ ಕೂಡ ಅದೊಂಥರ ಪಾಸಿಟಿವ್ ಎನರ್ಜಿ ನಮಗೆ ಅವ್ರಿಗೂ ಕೊಡ್ತಾ ಇರುತ್ತೆ, ನಮಗೂ ಕೂಡ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ತುಳಸಿ ಗಿಡ ಇಡೋಂಥ ಪದ್ಧತಿ ಇರುತ್ತೆ. ಸೊ ತುಳಸಿ ಕಟ್ಟೆ ತುಳಸಿ ಕಟ್ಟೆ ಏನಿರುತ್ತೆ ಅದರ ಮುಂದ್ಗಡೆ ಪ್ರತಿನಿತ್ಯ ಒಂದು ರಂಗೋಲಿನ ಹಾಕೋದು, ಅಥವಾ ದಿನನಿತ್ಯ ನಾವು ದೇವರಿಗೆ ಪೂಜೆ ಮಾಡೋ ಟೈಮಲ್ಲಿ ತುಳಸಿ ಕಟ್ಟೆಗೂ ಪೂಜೆ ಮಾಡೋವಂಥದ್ದು. ಸೊ ಇವೆಲ್ಲನೂ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಬೆಳಗ್ಗೆ ಟೈಮ್ ಸಾಧ್ಯ ಆಗಿಲ್ಲ ಅಂತಂದರೆ ಅಟ್ಲೀಸ್ಟು ಸಂಜೆ ಟೈಮ್ ಆದರೂ ದೇವ್ರ ಮನೇಲಿ ದೀಪ ಹಚ್ಚೋದು, ತುಳಸಿಗೆ ಕೂಡ ಅಷ್ಟೇ ತುಳಸಿ ಆದರೆ ಸಾಧ್ಯ ಆದರೆ ತುಳಸಿ ಕಟ್ಟೆ ಮುಂದೆ ಕೂಡ ಒಂದು ದೀಪ ಹಚ್ಚಿಡ್ಬೋದು, ಇಲ್ಲ ಅಂತಂದರೆ ಊದ್ಬತ್ತಿನಾದರೂ ಹಚ್ಚಿ ಇಡ್ಬೋದು. ಸೊ ಈ ರೀತಿ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬಾಗಿಲಿಗೆ ವಿಶೇಷವಾಗಿ ಮೇಲ್ಭಾಗದಲ್ಲಿ ಅರಿಶಿನ ಕುಂಕುಮ ಮತ್ತು ಗೆಜ್ಜೆ ವಸ್ತ್ರನ ಇಡಬೇಕಾಗುತ್ತೆ. ಸೊ ಮೇಲೆ ಅಂದರೆ ಮೇನ್ ಡೋರ್ ಎಂಟ್ರೆನ್ಸಲ್ಲೇನೇ ಸೊ ಮೇಲ್ಗಡೆ ನಾವು ತೋರಣನ ಕಟ್ಟಿರ್ತೀವಲ್ಲ, ಸೊ ಅಲ್ಲಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಗೆಜ್ಜೆ ವಸ್ತ್ರನ ಹಾಕಬೇಕು. ಸೊ ಇದರಿಂದ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಪೂಜೆ ಮಾಡೋ ಟೈಮಲ್ಲೆಲ್ಲನೂ ಸೊ ದೇವ್ರಿಗೆ ಯಾವಾಗ ಯಾವಾಗ ಹೂ ಮುಡಿಸ್ತೀವೋ ಆವಾಗ ಕೂಡ ಬಾಗಿಲಿಗೆ ಹೂ ಮುಡಿಸಿದ್ರೆ ಒಳ್ಳೆಯದು. ಹಾಗೆಯೇ ನಾವು ಮೇನ್ ಎಂಟ್ರೆನ್ಸ್ ಡೋರ್ ಏನಿರುತ್ತಲ್ಲ ಅದ್ರ ಮೇಲ್ಗಡೆ ಸ್ವಸ್ತಿಕ್ಕು ಹಾಗೆಯೇ ಓಂ ಮತ್ತು ಶ್ರೀಕಾರ ಇವು ಮೂರನ್ನು ಬರೆದ್ರೂ ಅಷ್ಟೇ ತುಂಬಾ ಒಳ್ಳೆಯದು. ಸೊ ಇವೆಲ್ಲ ಏನಂದರೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಆಹ್ವಾನ ಮಾಡ್ದಂಗೆ, ಮಹಾಲಕ್ಷ್ಮಿನ ಅಟ್ರ್ಯಾಕ್ಷನ್ ಮಾಡ್ದಂಗೆ ಇವೆಲ್ಲನೂ. ಸೊ ಹಾಗಾಗಿ ಆದಷ್ಟು ಅಟ್ರ್ಯಾಕ್ಷನ್ ಮಾಡೋದ್ರಿಂದ, ಈ ರೀತಿ ಎಲ್ಲ ಬರೆಯೋದ್ರಿಂದ ಮಹಾಲಕ್ಷ್ಮಿನ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಮನೆ ವರಾಂಡದಲ್ಲಿ ಕಸ ಕಡ್ಡಿ ಇರಬಾರ್ದು. ನಾವು ನೀಟಾಗಿ ಪ್ರತಿದಿನ ಗುಡಿಸ್ಕೊಂಡು ಮನೆಯ ಸುತ್ತಮುತ್ತ ಎಲ್ಲನೂ ನೀಟಾಗಿ ಗುಡಿಸಿಟ್ಕೋಬೇಕು. ಮನೆಯಲ್ಲೂ ಅಷ್ಟೇ ಜೇಡರ ಬಲೆ ಎಲ್ಲಾದರೂ ಇತ್ತು, ಮನೆ ಹೊರಗಡೆ ಎಲ್ಲಾದರೂ ಕಟ್ಟಿತ್ತು ಅಂದರೆ ಅದನ್ನೆಲ್ಲ ನೀಟಾಗಿ ತೆಗೆದುಬಿಡಬೇಕು. ಮತ್ತು ದೇವ್ರ ಮನೆ ಬಗ್ಗೆ ಹೇಳಬೇಕಂದ್ರೆ ದೇವ್ರ ಮನೆ ಯಾವಾಗಲೂ ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಕೋಬೇಕು. ಯಾವಾಗಲೂ ನೀರು ತುಂಬಿದ ಒಂದು ಪಾತ್ರೆನ ಇಟ್ಕೋಬೇಕು. ದೇವ್ರ ಮುಂದೆ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆಯೇ ಗಂಟೆ ಇವೆಲ್ಲನೂ ದೇವ್ರ ಮನೇಲಿ ನಾರ್ಮಲಾಗಿ ಇಟ್ಟೇ ಇಟ್ಟಿರ್ತೀವಿ. ದೀಪ ಯಾವಾಗಲೂ ಉರಿದ್ರೆ ಒಳ್ಳೆಯದು. ಇನ್ ಕೇಸ್ ನಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಅಟ್ಲೀಸ್ಟು ಈವ್ನಿಂಗ್ ಟೈಮಲ್ಲಾದರೂ ದೀಪನ ಹಚ್ಚಿದ್ರೆ ಒಳ್ಳೆಯದು. ಸೊ ಆವಾಗವಾಗ ನಿಮ್ಗೆ ಏನಾದರೂ ಇಷ್ಟಾರ್ಥಗಳು ನೆರವೇರಬೇಕು ಅಂತೇನಾದರೂ ಇದ್ದರೆ ತುಪ್ಪದ ದೀಪನ ಹಚ್ಚಿ, ಇಷ್ಟಾರ್ಥ ನೆರವೇರಬೇಕು ಅಂತಂದರೆ ತುಪ್ಪದ ದೀಪನ ಹಚ್ಕೋಬೋದು. ಹಾಗೆಯೇ ನಮಗೆ ಏನು ರೂಮ್ ಅಂತ ಏನು ಹೇಳ್ತೀವಿ, ಮಲ್ಗೋಂಥ ಕೋಣೆ, ಅದನ್ನು ಉಪಯೋಗಿಸಿರ್ತೀವಲ್ಲ ಹಾಸಿಗೆ ಎಲ್ಲ, ಇವಾಗ ಅಕಸ್ಮಾತ್ ನಾವು ಕೆಳಗಡೆ ಹಾಸ್ಕೊಂಡು ಮಲಗಿರ್ತೀವಿ ಅಂತಂದರೆ ಅದನ್ನೆಲ್ಲ ಮಡಚಿ ಎತ್ತಿಡಬೇಕು. ಸೊ ಇಲ್ಲಾಂದರೆ ನಾವೇನಾದರೂ ಮಂಚದ ಮೇಲೆ ಮಲ್ಕೋತಾ ಇದ್ದೀವಿ ಅಂತಂದರೆ ಅದ್ರ ಮೇಲ್ಗಡೆ ಇರೋ ಅಂಥ ಬೆಡ್ಶೀಟ್ಸ್ನ ಆವಾಗವಾಗ ಚೇಂಜ್ ಮಾಡ್ತಾ ಇರಬೇಕು. ಸೊ ಚೇಂಜ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತಾ ಇರಬೇಕು. ಮತ್ತು ಗೋಡೆಗಳಿಗೆ ಆದಷ್ಟು ಮೊಳೆಗಳನ್ನ ಹೊಡೆಯುವಂಥದ್ದು, ಫೋಟೋಗಳನ್ನ ಹಾಕಿಡೋಂಥದ್ದು ಇವೆಲ್ಲನೂ ಅಷ್ಟು ಒಳ್ಳೆಯದಲ್ಲ ಆದಷ್ಟು. ಮತ್ತು ಇನ್ನೊಂದು ಏನಂತಂದರೆ ಬೆಳಗ್ಗೆ ಟೈಮು ನಾವೇನು ಕಸ ಗುಡಿಸ್ತೀವಲ್ವ, ಆ ಟೈಮಲ್ಲಿ ಬೆಳಗ್ಗೆ ಒಂದು ಕಡೆಯಿಂದ ನಾವು ಕಸನ ಗುಡಿಸ್ಕೊಂಡು ಹೊರಗಡೆ ಮನೆ ಮೇನ್ ಡೋರ್ ಹತ್ರ ಬರಬೇಕಾಗತ್ತೆ. ಅಂದರೆ ರೂಮಿಂದ ಸ್ಟಾರ್ಟ್ ಮಾಡಿಕೊಂಡು ರೂಮ್ ಬೆಡ್ಶೀಟ್ಸ್ ಎಲ್ಲನೂ ಒದರ್ಕೊಂಡು ಅಲ್ಲಿಂದ ನಾವು ಕಸನ ಗುಡಿಸ್ಕೊಂಡು, ಹಾಗೆ ಹಾಲು ಹಾಗೆಯೇ ಕಿಚನೆಲ್ಲ ಗುಡಿಸ್ಕೊಂಡು ಮೇನ್ ಡೋರ್ ಹತ್ರ ಕಸನ ತೊಗೊಂಬಂದು ಅಲ್ಲಿಂದ ನಾವು ಹೊರಗಡೆ ಹಾಕಬೇಕು. ಮತ್ತು ಸಂಜೆ ಟೈಮು ನಾವೇನಾದರೂ ಮನೆ ಗುಡಿಸ್ಬೇಕು ಆದರೆ ಮೇನ್ ಡೋರಿಂದ ಕಸನ ಗುಡಿಸ್ಕೊಂಡು ಬಂದು ಆಮೇಲೆ ಒಂದು ಕಡೆ ಎಲ್ಲಾದರೂ ನೀವು ಕಸನ ಗುಡಿಸ್ಕೊಂಬಂದು ಒಂದು ಕಡೆ ಹಾಕಿ ಆಮೇಲೆ ನೀವು ಅದನ್ನು ಹೊರಗಡೆ ಇಡ್ಬೋದು. ಯಾಕೆಂದರೆ ಬೆಳಗ್ಗೆ ಟೈಮು ನಾವು ಮನೆ ಕಸ ಗುಡಿಸ್ತೀವಲ್ಲ, ಆವಾಗ ರಾತ್ರಿ ಎಲ್ಲ ಶನೇಶ್ವರನ ಸಂಚಾರ ಇರುತ್ತಂತೆ, ಹಾಗೆಯೇ ಜ್ಯೇಷ್ಠ ದೇವಿ ಕೂಡ ಇರುತ್ತೆ ಇರ್ತಾರಂತೆ ಮನೇಲಿ. ಸೊ ಅದೆಲ್ಲನೂ ಧೂಳಿನ ರೂಪದಲ್ಲಿರುತ್ತೆ. ಹಾಗಾಗಿ ಬೆಳಗ್ಗೆ ಟೈಮು ನಾವು ಆ ಕಸನ ಅಂದರೆ ಜ್ಯೇಷ್ಠಾದೇವಿ ಶನೇಶ್ವರ ಅಂತ ಏನು ಹೇಳ್ತೀವಲ್ವ, ಸೊ ಆ ರೀತಿ ನೈಟೆಲ್ಲ ಇರುವಂಥ ಕಸನ ನಾವು ಹೊರಗಡೆ ಎತ್ತಾಕಬೇಕು. ಮನೆಯಿಂದ ಹೊರಗಡೆ ಗುಡಿಸ್ಕೊಂಡು ಹೋಗಿ ಹೊರಗಡೆ ಎತ್ತಾಕಬೇಕು. ಬೆಳ ಸಾಯಂಕಾಲ ಟೈಮ್ ಆದರೆ ಮಹಾಲಕ್ಷ್ಮಿ ಮನೆಗೆ ಬರುವಂಥ ಟೈಮ್ ಅಲ್ವಾ, ಹಾಗಾಗಿ ಬಾಗಿಲಿಂದ ಗುಡಿಸ್ಕೊಂಡು ಒಳಗಡೆ ಬರಬೇಕು. ಈ ರೀತಿ ಮಾಡಿದ್ರೆ ಕೂಡ ಒಳ್ಳೆಯದು. ಮತ್ತು ಮನೆಯಲ್ಲಿ ಏನಾದರೂ ಹರಿದೋಗಿರೋಂಥ ಬಟ್ಟೆಗಳು, ಸುಟ್ಟೋಗಿರೋಂಥ ಬಟ್ಟೆಗಳು ಇವೆಲ್ಲ ಇದ್ದರೆ, ಮತ್ತು ಚಪ್ಪಲಿಗಳು ಅಷ್ಟೇ, ಯಾವುದಾದ್ರೂ ಒಂದು ಕಡೆ ಅಂದರೆ ಚಪ್ಪಲಿಗಳು ಯಾವುದಾದ್ರು ಕಿತ್ತೋಗಿರೋದಿರೋದು, ಅದು ಇದು ಬೇಡದೇ ಇರೋದನ್ನೆಲ್ಲ ಇಟ್ಕೊಳ್ಳೋದು, ಈ ರೀತಿ ಎಲ್ಲನೂ ಮಾಡಬೇಡಿ. ಆದಷ್ಟು ಎಲ್ಲನೂ ಡಿಕ್ಲಟರ್ ಮಾಡಿದ್ರೆ ಒಳ್ಳೆಯದು. ಇನ್ ಕೇಸ್ ಇರಲೇಬೇಕು, ನಾವೆಲ್ಲ ದುಡ್ಡು ಕೊಟ್ಟು ತುಂಬ ದುಡ್ಡು ಕೊಟ್ಟು ತೊಗೊಂಬಂದ್ಬಿಟ್ಟಿದ್ದೀವಿ, ಎಲ್ಲಾದರೂ ಹೋದಾಗ ಹಾಕ್ಕೊಳಕ್ಕೆ ಇಟ್ಕೊಂಡಿದ್ದೀವಿ ಅಂತಂದರೆ ಆದಷ್ಟು ಅದನ್ನು ಒಂದು ಬಾಕ್ಸಲ್ಲಿ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ಕಸ ಗುಡಿಸೋ ಪೊರ್ಕೆನ ಎಲ್ಲಂದರೆ ಅಲ್ಲಿ ಇಡಬಾರ್ದು. ಪೊರ್ಕೆಯು ಕೂಡ ಒಂದು ನಿರ್ದಿಷ್ಟವಾದ ಸ್ಥಳನ ನಾವು ಇಟ್ಕೋಬೇಕು. ಪ್ರತಿನಿತ್ಯ ಅದೇ ಜಾಗದಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಸೊ ಮನೆಗೆ ಯಾರಾದರೂ ಬಂದ ತಕ್ಷಣ ಪೊರ್ಕೆನ ನೋಡಬಾರ್ದು, ಓಕೆನಾ? ಹಾಗಾಗಿ ಆದಷ್ಟು ಪೊರ್ಕೆ ಯಾರ ಕಣ್ಗೂ ಕಾಣಿಸ್ದೇ ಇರೋ ರೀತಿಯಲ್ಲಿ ನಾವು ಅದನ್ನು ಇಟ್ಕೋಬೇಕಾಗುತ್ತೆ. ಸೊ ಎಲ್ಲ ದೇವ್ರ ಫೋಟೋ ಅಥವಾ ವಿಗ್ರಹಗಳನ್ನ ಇಡೋದು ಒಳ್ಳೆಯದಲ್ಲ. ಸೊ ಎಲ್ಲ ಥರ ನಾವು ದೇವ್ರುಗಳನ್ನ ಪೂಜೆ ಮಾಡ್ತೀವಿ, ಹಾಗನ್ಬಿಟ್ಟು ಇರೋ ಬರೋ ದೇವ್ರುಗಳ್ದೆಲ್ಲರದು ಫೋಟೋ ತೊಗೊಳ್ಳೋದು, ವಿಗ್ರಹಗಳನ್ನ ತೊಗೊಂಬರೋದು, ಮತ್ತು ಎಲ್ಲಂದ್ರಲ್ಲಿ ದೇವಸ್ಥಾನಗಳಿಗೆ ಹೋದ ಕಡೆ ಎಲ್ಲನೂ ವಿಗ್ರಹಗಳನ್ನ ತೊಗೊಂಬಂದು ಇಟ್ಕೊಳ್ಳೋದು, ಆ ರೀತಿ ಮಾಡಿದ್ರೆ ಆ ರೀತಿ ಮಾಡೋದು ಕೂಡ ಒಳ್ಳೆಯದಲ್ಲ. ಯಾಕಂದರೆ ಒಂದೊಂದು ದೇವ್ರಿಗೆ ಅದರದ್ದೇ ಆದ ಪೂಜೆ ಪುನಸ್ಕಾರಗಳಿರುತ್ತೆ, ನೈವೇದ್ಯಗಳಿರುತ್ತೆ. ಹಾಗಾಗಿ ಮನೆ ದೇವ್ರ ಫೋಟೋ ಒಂದಿದ್ದರೆ ಸಾಕು. ಮತ್ತು ಕುಟುಂಬ ನಮ್ಮ ಕುಟುಂಬ ರಕ್ಷಣೆಗೋಸ್ಕರ ಆಂಜನೇಯ ಫೋಟೋ ಅಥವಾ ಮಹಾಲಕ್ಷ್ಮಿ ವೆಂಕಟೇಶ್ವರ ಇರೋಂಥ ಫೋಟೋ, ಗಣೇಶನ ಫೋಟೋ ಇವಿಷ್ಟಿದ್ದರೆ ಸಾಕು. ಅದನ್ನು ಬಿಟ್ಟು ಎಲ್ಲನೂ ತೊಗೊಂಬಂದು ತುಂಬಿಸ್ಕೊಳ್ಳೋದು ಒಳ್ಳೆಯದಲ್ಲ. ಮತ್ತು ಯಾರಾದರೂ ತೀರ್ಕೊಂಡು ಇರ್ತಾರಲ್ವ, ಸೊ ತೀರ್ಕೊಂಡಿರೋರ ಫೋಟೋನ ಆದಷ್ಟು ನೀವೇನು ಮಾಡಬೇಕು ಅಂದರೆ ದಕ್ಷಿಣದ ಗೋಡೆ ಅಂದರೆ ಸೌತ್ ಸೈಡು ಗೋಡೆ ಬರುತ್ತಲ್ವ, ಸೊ ಆ ಗೋಡೆಗೇ ಹಾಕಬೇಕು. ಸೊ ಆ ಆ ಥರ ಹಾಕಿದ್ರೆ ಮಾತ್ರ ಮನೆಗೆ ಒಳ್ಳೆಯದು. ಅವ್ರಿಗೂ ಕೂಡ ಒಂದು ರೀತಿ ಏನೂ ಕಾಡೋದಿಲ್ಲ. ನಮಗೂ ಕೂಡ ನಮಗೆ ಒಳ್ಳೆ ಆಶೀರ್ವಾದ ಮಾಡಿ ನಮಗೂ ಕೂಡ ಹರಸ್ತಾರೆ. ಎಲ್ಲಂದರೆ ಅಲ್ಲಿ ಹಾಕಿಬಿಟ್ಟು ಅವ್ರಿಗೂ ಕಷ್ಟ ಆಗ್ತಾಯಿದ್ರೆ ನಮಗೂ ಕೂಡ ಆ ಕಷ್ಟನ ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಸೌತ್ ಗೋಡೆ ಏನಿರುತ್ತೆ ಅಲ್ಲಿ ಮಾತ್ರನೇ ಫೋಟೋನ ಹಾಕ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ಯಾವುದೇ ಥರ ನಮಗೆ ಪಿತೃದೋಷ ಬರೋದಿಲ್ಲ. ಸೊ ನಾವು ಮಾಡೋಂಥ ಸಣ್ಣ ಪುಟ್ಟ ಕೆಲಸಗಳು ಕೂಡ ತೊಂದರೆ ತೊಂದರೆ ಆಗದಂತೆ ನೋಡ್ಕೊಳ್ಳುತ್ತೆ ಇವೆಲ್ಲನೂ ನಾವು ಮಾಡೋದ್ರಿಂದ. ಮತ್ತು ಅಡುಗೆ ಮಾಡಬೇಕಾದ್ರೆ ಒಲೆ ಮೇಲೆ ಏನಾದರೂ ಕುದಿಸೋದಕ್ಕೆ ಇಟ್ಟು ಇಟ್ಟು ಇಡ್ತೀವಲ್ಲ, ಸೊ ಅದೇನಾದರೂ ಚೆಲ್ಲಿದ್ರು ಕೂಡ ಅದು ಕೂಡ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಆದಷ್ಟು ಅದು ಚೆಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಿ. ಸೊ ಅಡುಗೆ ಮನೆಯಲ್ಲಿ ಮತ್ತು ಮನೆಯಲ್ಲಿ ಬೀರು ಇಟ್ಟಿರ್ತೀವಲ್ಲ, ದುಡ್ಡಿಡೋಂಥ ಜಾಗ, ಅದು ಸ್ವಲ್ಪ ಕತ್ತಲೆ ಕತ್ತಲೆ ಆಗಿರಬೇಕು, ಬೆಳಕಿನಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಸೊ ನಾವು ದುಡ್ಡು ತೆಗಿಬೇಕಾದ್ರೆ ನಾಲ್ಕು ಜನ ಕಣ್ಣು ಕಾಣಿಸ್ಬಾರ್ದು. ಹಾಗಾಗಿ ಆದಷ್ಟು ಕುಬೇರ ಮೂಲೆ ಇದಕ್ಕೆ ಒಳ್ಳೆಯದು. ಸೊ ಕುಬೇರ ಮೂಲೆಯಲ್ಲಿ ಬೀರು ಇಟ್ಟು ಅದರಲ್ಲಿ ನಾವು ದುಡ್ಡು ಒಡವೆ ಇಡೋ ಇಟ್ಟರೆ ನಮಗೆ ಅದರಿಂದ ಅನುಗ್ರಹ ಕೂಡ ಸಿಗುತ್ತೆ. ಹಾಗಾಗಿ ಆದಷ್ಟು ಕುಬೇರ ಮೂಲೆಯಲ್ಲಿ ಆ ಬೀರು ಮತ್ತು ದುಡ್ಡು ಒಡವೆನೆಲ್ಲ ಇಟ್ಟು ಅಲ್ಲಿ ನಾವು ಸುಭದ್ರವಾಗಿ ನೋಡ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.